ಏನ್ ಪಾಪು, ಏನ್ ಹೆಸರು? ಹೆಸರು ಹೇಳಮ್ಮ. ಏನಮ್ಮ?
ಕೀರ್ತನ.
ಕೀರ್ತ ಕೀರ್ತನ.
ಕೀರ್ತನ.
ಹೌದೇ ನಮ್ಮ ಮಗಳೇ? ಕೀರ್ತನ. ಆ ಏನಮ್ಮ?
ಸರ್, ಇಲ್ಲಿ ತನಕ ಬಂದ್ಬಿಟ್ಟಿದೆ ಡಿಸೀಸಸ್ ಅಂತ ಹೇಳು.
ಇಲ್ವರೆಗೂ ಬಂದ್ಬಿಟ್ಟಿದ್ಯಾ? ಇಲ್ವರೆಗೂ ಬಂದಿದ್ಯಾ? ಇಲ್ಲ, ಓ ವಾಸಿ ಆಗ್ತದೆ, ವಾಸಿ ಆಗ್ತದಮ್ಮ, ವಾಸಿ ಆಗ್ತದೆ, ವಾಸಿ ಆಗ್ತದೆ, ಒಳ್ಳೇದಾಗ್ತದೆ.
ಮುಖೇಶ್ ತಿಳಿಸಿದ್ದಾರೆ. ಇದೇ ವೇಳೆ ಬಾಲಕಿ ಕೀರ್ತನಾ ಚಿಕಿತ್ಸೆಗಾಗಿ ಸಚಿವ Zameer Ahmed Khan ವೈಯಕ್ತಿಕವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಯ ಚೆಕ್ ಅನ್ನ ಕೂಡ ಹಸ್ತಾಂತರವನ್ನ ಮಾಡಿದ್ದಾರೆ.
ಏನಮ್ಮ?
ಹಿಂದೂಗಳು ಸರ್ ಅಲ್ಪಸಂಖ್ಯಾತರ ಸಚಿವರಾಗಿದ್ರು ಸಹ ಯಾವುದೇ ಜಾತಿ ಧರ್ಮವನ್ನ ನೋಡದೆ ಇವತ್ತು ನಮ್ಗೆ ಸಹಾಯವನ್ನ ತೋರಿಸಿದ್ದಾರೆ. ಎಷ್ಟೋ ಜನ ನಮ್ಮ ಧರ್ಮದವರ ಹತ್ರ, ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಹೋದಾಗ್ಲೇ ನಮ್ಗೆ ಗೌರವವನ್ನ ಕೊಡ್ಲಿಲ್ಲ. ಗೌರವ ಇರ್ಲಿ, ಅಟ್ಲೀಸ್ಟ್ ಒಂದು ಮಾನವೀಯತೆ ತೋರಿಸಿ ನಮ್ಮ ಕಷ್ಟವನ್ನ ಕೇಳಿಲ್ಲ. ಅಂತದ್ರಲ್ಲಿ ಆ ಈ ಪುಣ್ಯಾತ್ಮ ನಮ್ಮನ್ನ ಕರೆಸಿ ಇಷ್ಟೆಲ್ಲಾ ದೊಡ್ಡ ಸಹಕಾರವನ್ನ ನೀಡಿದ್ದಾರೆ. ಅವ್ರಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ, ಜೊತೆಗೆ ಈ ಒಂದು ಸಂಸ್ಕಾರವನ್ನ ಕಲಿಸಿದಂತಹ ಅವ್ರ ತಂದೆ ತಾಯಿಗಳು, ಅವ್ರ ಕುಟುಂಬ ಎಲ್ಲರಿಗೂ ನಮಸ್ಕರಿಸ್ತಾ, ಆ ದೇವರು ಭಗವಂತ ಅವರ ಕುಟುಂಬವನ್ನ ಅವ್ರನ್ನ ನೂರ್ ಕಾಲ ಚೆನ್ನಾಗಿ ಇಟ್ಟಿರ್ಲಿ, ನೆಮ್ಮದಿಯಿಂದ ಸುಖ ಶಾಂತಿಯಿಂದ ಕೂಡಿರ್ಲಿ ಅಂತ ಕೇಳ್ಕೊತೀವಿ. ಈ ವಿಷಯವನ್ನ ತಿಳಿದಂತಹ ವಸತಿ ಮತ್ತು ಅಲ್ಪಸಂಖ್ಯಾತರ ಆ, ಸಚಿವರಾದಂತಹ ಆ Zameer Ahmed ಸರ್ ಅವರು, ನಾವು ಅವ್ರ ಕ್ಷೇತ್ರದವರೇ ಅಲ್ಲ, ನಾವು ಮೈಸೂರಿನ ಚಾಮರಾಜ ಕ್ಷೇತ್ರದವರು, ಇವರು ಬೆಂಗಳೂರಿನವರು. ಬೆಂಗಳೂರವರಾಗಿದ್ರು ಸಹ ವಿಷಯವನ್ನ ತಿಳಿದ ತಕ್ಷಣ ಆ ಬನ್ನಿ ನಾವು ಸಹಾಯ ಮಾಡ್ತೀವಿ ಅಂತ ಡಾಕ್ಟರ್ ಮುಖೇಶ್ ಅನ್ನೋರ ಮುಖಾಂತರ ನಮ್ಮನ್ನ ಕರೆಸಿ ಇವತ್ತು ಸಹಾಯ ಹಸ್ತವನ್ನು ತೊಡಿದ್ದಾರೆ. ನಾವು ಬರ್ಬೇಕಾದ್ರೆ ಏನ್ ಅನ್ಕೊಂಡ್ ಬಂದ್ವಿ ಅಂದ್ರೆ, ಏನೋ ಒಂದ್ ಲಕ್ಷ ಎರಡ್ ಲಕ್ಷ ಅಷ್ಟು ಸಹಾಯ ಮಾಡ್ಬೋದು ಸರ್ ನಮ್ಮನ್ನ ಕಷ್ಟದಲ್ಲಿರೋದನ್ನ ನೋಡಿ ಅಂತ ತಿಳ್ಕೊಂಡಿದ್ವಿ. ಯಾಕಂದ್ರೆ ಅವ್ರದ್ದು ಸುಮಾರು ವಿಡಿಯೋಗಳನ್ನ ನಾವು ನೋಡಿದ್ವಿ. ಬಡವರಿಗೆ ಅಂದ್ರೆ ಸಹಾಯವನ್ನ ಮಾಡ್ತಾರೆ, ಕಷ್ಟದಲ್ಲಿರೋರ್ಗೆ ತಾವೇ ಮನೆಗೆ ಹೋಗಿ ಸಹಾಯವನ್ನ ಮಾಡಿರುವಂತಹ ಅನೇಕ ಉದಾಹರಣೆಗಳನ್ನ ನಾವು ವಿಡಿಯೋದಲ್ಲಿ ನೋಡಿದ್ವಿ. ಇವತ್ತು ನಮ್ಮ ವಿಷಯದಲ್ಲಿ ಅವರು ಎಷ್ಟ್ರ ಮಟ್ಟಿಗೆ ಅಂದ್ರೆ ನಮ್ಗೆ ಹೇಳಕ್ಕೆ ನಿಜವಾಗ್ಲೂ ಒಂಥರ ಇವತ್ತು ಖುಷಿ ಆಗ್ತಾ ಇದೆ. ಇವತ್ತೊಂದು ನಮ್ಗೆ ಹೆಚ್ಚಿನ ಭರವಸೆ ಆಗಿದೆ, ನನ್ನ ಮಗಳನ್ನ ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ. ಅವರು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಚೆಕ್ ಅನ್ನ ನನ್ ಮಗುಗೆ ಕೊಟ್ಟು, ಜೊತೆಗೆ ನಿನ್ ಮಗುನ ನಾನು ಬೇರೆ ಬೇರೆ ಮೂಲಗಳಿಂದನೂ ಸಹಾಯ ಮಾಡಿಸಿ ಉಳಿಸ್ಕೊಟ್ಟೇ ಕೊಡ್ತೀನಿ, ಹಾಸ್ಪಿಟಲ್ ಆದ ಸೇರಿಸಿದಾಗ್ಲೂ ಅಷ್ಟೇ ನಿಮ್ಗೆ ಶಾರ್ಟೇಜ್ ಆಗಾದ್ರೆ ಅಮೌಂಟ್ ನನಗೆ ಒಂದು ಕಾಲ್ ಮಾಡಿ, ನಾನು ಟಚ್ ಅಲ್ಲಿ ಇರ್ತೀನಿ, ನಿಮ್ ಮಗುವನ್ನ ಕಡೆಯವರೆಗೂ ಉಳಿಸ್ಕೊಡುವಂತಹ ಜವಾಬ್ದಾರಿ ನಮ್ದು ಅನ್ನೋದನ್ನ ಹೇಳಿದರೆ. ಆ ಒಂದು ಜಾತ್ಯತೀತ ರಾಷ್ಟ್ರದಲ್ಲಿ ಹೇಗೆ ಜಾತ್ಯತೀತವಾಗಿ ಒಬ್ಬ ರಾಜಕಾರಣಿ ಇರ್ಬೋದು ಅನ್ನೋದನ್ನ ಎತ್ತಿ ತೋರಿಸಿದ್ದಾರೆ. ನಾವು ಅವ್ರ ಧರ್ಮ ಅಲ್ಲ, ಅವ್ರ ಜಾತಿ ಅಲ್ಲ, ಆದ್ರೂ ಸಹ ನಮ್ಮನ್ನ ಕರೆದು ಇವತ್ತು ಸುಮಾರು ಅರ್ಧ ಗಂಟೆಗಳ ಕಾಲ ನಮ್ಗೆ ಸಮಯವನ್ನ ಮೀಸಲಿಟ್ಟು ಮಗುವನ್ನ ಎತ್ಕೊಂಡು ಎಲ್ಲದನ್ನು ಕೇಳಿ ನಮ್ಗೆ ಒಂದು ಒಳ್ಳೆಯ ಆತಿಥ್ಯವನ್ನ ನೀಡಿ ಮಗುಗೆ ಸಿಹಿ ತಿನ್ಸಿ, ಇವತ್ತು ಗುಡ್ ಫ್ರೈಡೆ ತಮ್ಮ ಕೈಯಿಂದ ಮಗುಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ನೀಡಿದರೆ. ಆ ಪುಣ್ಯಾತ್ಮರಿಗೆ ನಾವು ಎಷ್ಟು ಕೋಟಿ ನಮನಗಳನ್ನ ಹೇಳಿದ್ರು ಸಾಲಲ್ಲ. ಅವರು ಜೊತೆಗೆ ಬೇರೆ ಬೇರೆ ಮೂಲದಿಂದ ನಿಮ್ಗೆ ಸಹಾಯವನ್ನ ಮಾಡಿಸ್ತೀವಿ ಅಂತ ಹೇಳಿ.